ಹಿಂದೂ ಕಾರ್ಯಕರ್ತರ ಮೇಲಿನ ಕೇಸ್ನಲ್ಲಿ ಹೇಮಂತ್ ನಿಂಬಾಳ್ಕರ್ ಹಸ್ತಕ್ಷೇಪವಿದೆ ಎಂದು ಉತ್ತರ ಕನ್ನಡ ಲೋಕಸಭಾ ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಆರೋಪಿಸಿದ್ದಾರೆ.
ಶುಕ್ರವಾರ ಶಿರಸಿ ನಗರದ ಕಚೇರಿಯಲ್ಲಿ ಕರೆದ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡಿದ ವಿಶ್ವೇಶ್ವರ ಹೆಗಡೆ ಕಾಗೇರಿ, ಪರೇಶ್ ಮೇಸ್ತಾ ಹತ್ಯೆಯಾದ ಸಂದರ್ಭದಲ್ಲಿ ಹೇಮಂತ್ ನಿಂಬಾಳ್ಕರ್ ಮಂಗಳೂರು ಐಜಿ ಆಗಿದ್ದರು. ಕಾಂಗ್ರೆಸ್ ಕೈಗೊಂಬೆಯಾಗಿ ವರ್ತಿಸಿರುವ ಪರಿಣಾಮ ಪರಿಸ್ಥಿತಿ ವಿಕೋಪಕ್ಕೆ ತಿರುಗಲು ಕಾರಣವಾಯಿತು ಎಂದು ಆರೋಪಿಸಿದರು.
ಎಷ್ಟು ನೂರಾರು ಜನರನ್ನು ಬೆಂಗಳೂರಿಗೆ ಅಡ್ಡಾಡಿಸಿದ್ರು ಕೋರ್ಟು ಕಚೇರಿ. ಹೇಮಂತ್ ನಿಂಬಾಳ್ಕರ್ ಮಾಡಿರುವಂತಹ ತಪ್ಪಿನಿಂದಾಗಿ ಅವರು ರಾಜಕೀಯ ಒಂದು ಕೈಗೊಂಬೆಯಾಗಿ ವರ್ತಿಸಿರೋದ್ರ ಪರಿಣಾಮವಾಗಿ ಪರೇಶ್ ಮೇಸ್ತಾ ಪ್ರಕರಣದಲ್ಲಿ ನಮ್ಮ ಹಿಂದೂ ಕಾರ್ಯಕರ್ತರ ಮೇಲೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಕೇಸುಗಳು ಆಯಿತು. ಅದು ಶಿರ್ಸಿಯಿಂದ ಹಿಡಿದು ಎಲ್ಲ ಕಡೆ ಪೊಲೀಸು, ಅವತ್ತಿನ ಪೊಲೀಸ್ ಅಧಿಕಾರಿಗಳು ನಿಂಬಾಳ್ಕರ್ ಒತ್ತಡದಲ್ಲಿ ಕೆಲಸ ಮಾಡಿದರು. ಅದರಿಂದಾಗಿ ಕಾನೂನು ಶಾಂತಿ ಸುವ್ಯವಸ್ಥೆ ಹಂತ ಹಂತದಲ್ಲಿ ಕೆಡ್ತು. ಅವರು ಕಾಂಗ್ರೆಸ್ಸಿನ ಕೈಗೊಂಬೆಯಾಗಿ ನಿಂಬಾಳ್ಕರ್ ವರ್ತಿಸಿರೋದ್ರ ಪರಿಣಾಮ ಪರೇಶ್ ಮೇಸ್ತಾ ಪ್ರಕರಣಕ್ಕೆ ಆ ರೀತಿ ಒಂದು ತಿರುವು ಸಿಕ್ಕಿರೋದು.
ನರೇಂದ್ರ ಮೋದಿ ಏಪ್ರಿಲ್ ಇಪ್ಪತ್ತೆಂಟರಂದು ಹನ್ನೊಂದು ಗಂಟೆಗೆ ಶಿರಸಿಯ ಮಾರಿಕಾಂಬಾ ಜಿಲ್ಲಾ ಕ್ರೀಡಾಂಗಣಕ್ಕೆ ಆಗಮಿಸಲಿದ್ದಾರೆ. ಒಂದು ಲಕ್ಷಕ್ಕಿಂತ ಹೆಚ್ಚು ಜನರು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ. ಮನೆ ಮನೆಗೆ ತೆರಳಿ ಕಾರ್ಯಕರ್ತರು ಆಮಂತ್ರಣ ಪತ್ರಿಕೆ ನೀಡುತ್ತಿದ್ದಾರೆ. ಫಲಾನುಭವಿಗಳು ಮತ್ತು ರಾಮಮಂದಿರ ನಿರ್ಮಾಣದ ಬಳಿಕ ನಂತರ ಆಗಮಿಸುತ್ತಿರುವ ಹಿನ್ನೆಲೆ ನರೇಂದ್ರ ಮೋದಿ ಅವರಿಗೆ ಧನ್ಯವಾದ ಮತ್ತು ಕೃತಜ್ಞತೆ ಹೇಳಲು ಸ್ವಯಂ ಆಸಕ್ತಿಯಿಂದ ಆಗಮಿಸಲು ಕಾತರರಾಗಿದ್ದಾರೆ ಎಂದು ಹೇಳಿದರು.
ಇಂಥ ಸಂದರ್ಭದಲ್ಲಿ ಗ್ಯಾರಂಟಿಯ ಮಾತನ್ನು ಆಡ್ತಾರೆ, ತಮ್ಮ ಮ್ಯಾನಿಫೆಸ್ಟೋಗಳನ್ನು ಬಿಡುಗಡೆ ಮಾಡ್ತಾರೆ. ಅವರಿಗೆ ನೈತಿಕತೆಯೇ ಇಲ್ಲ ಇದನ್ನೆಲ್ಲ ಹೇಳೋದಕ್ಕೆ. ಅವರು ಈ ಅವರದ್ದು ಈ I N D I ತಂಡ ಏನಿದೆಯಲ್ಲ, ಅವರು ಒಬ್ಬೊಬ್ಬರು ಒಂದೊಂದು ಮ್ಯಾನಿಫೆಸ್ಟೋ ಬಿಡುಗಡೆ ಮಾಡ್ತಿದ್ದಾರೆ. ಅವರ ಒಕ್ಕೂಟ ಒಂದೇ ಆದರೆ ಒಂದೇ ಮ್ಯಾನಿಫೆಸ್ಟೋ ಬಿಡುಗಡೆ ಮಾಡಬೇಕಿತ್ತು. ಎನ್ ಡಿ ಎದವರು ನಾವು ಮಾಡಿದ್ದೇವೆ ಹಾಗೆ. ಅವರು ಒಬ್ಬೊಬ್ಬರು ಒಂದೊಂದು ಮ್ಯಾನಿಫೆಸ್ಟೋ, ಯಾರ ಮ್ಯಾನಿಫೆಸ್ಟೋಕ್ಕೆ ಯಾರಿಗೆ ಒಪ್ಪಿಗೆ ಇದೆಯೋ ಇಲ್ಲೋ ಅಂತ ಗೊತ್ತಿಲ್ಲ. ಕರ್ನಾಟಕ ದೃಷ್ಟಿಯಿಂದ ಕಾಂಗ್ರೆಸ್ಸು ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಸ್ಥಾನ ನಿಲ್ಲಿಸ್ಕೊಂಡು ಅಧಿಕಾರದಲ್ಲಿದ್ದಿದ್ದರಿಂದ ಅಧಿಕಾರದ ಒಂದು ಇಲ್ಲಿ ಆ ಗ್ಯಾರಂಟಿಯ ಹಿಂದಿನ ಮಾ ಗ್ಯಾರಂಟಿ ಯೋಜನೆಯಿಂದ ಅಧಿಕಾರಕ್ಕೆ ಬಂದರು. ಆ ಸಂದರ್ಭದಲ್ಲಿ ಮತದಾರರು ಮೋಸ ಹೋದರು ಅಥವಾ ಕಾಂಗ್ರೆಸ್ದವ್ರು ಮೋಸ ಮಾಡಿದರು. ಈಗ ಅದ್ರ ಗ್ಯಾರಂಟಿಯ ಸತ್ಯಾಸತ್ಯತೆಯೂ ಅರ್ಥ ಆಗಿದೆ. ಕಾಂಗ್ರೆಸ್ ಬಗ್ಗೆಯೂ ದಿನ ಬೆಳಗಾದರೆ ಸ್ಪಷ್ಟತೆ ಬರ್ತಾ ಇದೆ.
ಕಾಂಗ್ರೆಸ್ ಹತಾಶವಾಗಿದ್ದು ಅಧಿಕೃತ ವಿರೋಧ ಪಕ್ಷವಾಗುವ ಅರ್ಹತೆಯೂ ಇಲ್ಲ, ನೈತಿಕತೆಯೂ ಇಲ್ಲ, ಪ್ರಣಾಳಿಕೆಯೂ ಸರಿಯಾಗಿಲ್ಲ. ಕೇಂದ್ರದಲ್ಲಿ ಬಿಜೆಪಿ ಹತ್ತು ವರ್ಷದಲ್ಲಿ ಜನವಿಶ್ವಾಸ ಗಳಿಸಿಕೊಂಡಿರುವುದಕ್ಕೆ ಹತಾಶ ಸ್ಥಿತಿಗೆ ಕಾರಣವಾಗಿದೆ. ದಲಿತರಿಗೆ ನೀಡಿದ ಮೀಸಲಾತಿಯಲ್ಲಿ ಕ್ರಿಶ್ಚಿಯನ್ ಸಮುದಾಯಕ್ಕೆ ನೀಡಲು ಮುಂದಾಗಿದೆ. ಇದರಿಂದ ಹಿಂದೂಗಳಿಗೆ ಅನ್ಯಾಯವಾಗಿದ್ದು ಇದನ್ನು ನಾವು ಖಂಡಿಸುತ್ತೇವೆ ಎಂದು ಹೇಳಿದರು.
ಕಿತ್ತೂರು, ಖಾನಾಪುರ ಒಳಗೊಂಡಂತೆ ಜಿಲ್ಲೆಯಲ್ಲಿ ಪ್ರವಾಸ ಕೈಗೊಂಡಿದ್ದೇವೆ. ಮತದಾರರು ಜಾಗೃತರಾಗಿ ಮತದಾನದಲ್ಲಿ ಭಾಗವಹಿಸಬೇಕು. ದಾಖಲೆಯ ಗೆಲುವಿಗೆ ಮತದಾರ ಬಂಧುಗಳು ಸಹಕಾರ ನೀಡಬೇಕು ಎಂದು ವಿನಂತಿಸಿದರು.
ಮೋದಿ ಒ ಬಿ ಸಿ ಒಳಗೆ ಹಿಂದೂ ಅಂದರೆ ಮುಸ್ಲಿಮರಿಗೆ ಕೊಡ್ತಿದ್ದಾರೆ, ಕ್ರಿಶ್ಚಿಯನ್ರಿಗೆ ದಲಿತರೊಳಗೆ ಕೊಡ್ತಿದ್ದಾರೆ. ಅಂದರೆ ನಾವು ಭಾರತದ ಮೂಲ ಇಲ್ಲಿಯ ಹಿಂದುಳಿದವರು, ಇಲ್ಲಿಯ ದಲಿತರಿಗೆ ನಾವು ಸಂವಿಧಾನಾತ್ಮಕವಾದಂತಹ ರೀತಿಯಲ್ಲಿ ಮೀಸಲಾತಿ ಕೊಟ್ಟಿರೋದೇನಿದೆಯೋ ಇದನ್ನು ಡಿವೈಡ್ ಮಾಡಿ ಒಡೆದು ಇದರೊಳಗೆ ಈ ಎರಡು ಸಮುದಾಯಗಳನ್ನು ತುರುಕಿ ಈಗ ಮುಖ್ಯವಾಹಿನಿಯಲ್ಲಿ ಇರುವಂಥವರಿಗೆ, ನಮ್ಮ ದಲಿತರಿಗೆ ಮತ್ತು ನಮ್ಮ ಹಿಂದುಳಿದವರಿಗೆ ಅನ್ಯಾಯ ಆಗುವಂತಹ ಘೋರ ಷಡ್ಯಂತ್ರವನ್ನು ಕಾಂಗ್ರೆಸ್ ಮಾಡಿದೆ.
Nudisiri news desk, Honnavar.